ಇದು ತಾರೆಮಾರ್ ಸೈಟ್. ಇಲ್ಲಿ ಸುಮಾರು ಒಂದು 20-25 ವರ್ಷದಿಂದ ಇಲ್ಲೆಲ್ಲ ನಿವೇಶನ ಕೊಟ್ಟು ಮನೆ ಮಾಡಿಕೊಂಡಿದ್ದಾರೆ. ಅದರ ಒಂದು 10 ವರ್ಷದ ಕೆಳಗೆ ಒಂದು ರೋಡು ವೈಡನಿಂಗ್ ಅಗಲ ಮಾಡಲಿಕ್ಕೆ ಒಂದು ಅಗಲ ಮಾಡುವ ಸಂದರ್ಭದಲ್ಲಿ ಇವರ ಬದಿಯಲ್ಲಿ, ಮನೆ ಕಟ್ಟಿದ ಬದಿಯಲ್ಲಿ ಅಗಲ ಮಾಡಿದ್ದಾರೆ. ಇವರು ಆಕ್ಷೇಪ ಮಾಡಿದನ್ನು ಕೂಡ ಕೇಳದೆ ಅವರಷ್ಟಿಗೆ ಅವರು ಅಗಲ ಮಾಡಿಕೊಂಡು ಹೋಗಿದ್ದಾರೆ. ಅವರೀಗ JCBಯಲ್ಲಿ ಅಗಲ ಮಾಡಿದ ಕಾರಣ ಈಗ ಇದು ಸ್ಟೇಟ್ ಹೈವೇ, ಇದರ ಬದಿಯಲ್ಲಿ ಎಲ್ಲ ಸಾಧಾರಣ ಒಂದು 10-15 ಮನೆಗಳು ಮಳೆಗಾಲದಲ್ಲಿ ಕುಸಿತಾ ಇದೆ. ಒಂದು 10 ವರ್ಷದ ಮೊದಲು ಇದೇ ಕುಪ್ಪೆಪದವು ಗ್ರಾಮ ಪಂಚಾಯತ್ ಕೂಡ ಒಮ್ಮೆ ನೋಟಿಸ್ ಕೊಟ್ಟಿದೆ ಅವರಿಗೆ, ಇವರು ಸ್ಥಳಾಂತರ ಮಾಡಬೇಕು ಅಂತ. 10 ವರ್ಷದ ಸ್ಥಳಾಂತರ ನೋಟಿಸ್ ಕೊಟ್ಟ ನಂತರ ಅದಕ್ಕೆ ಏನೂ ವ್ಯವಸ್ಥೆ ಮಾಡಲಿಲ್ಲ. ಒಂದು ತಡೆಗೋಡೆ ನಿರ್ಮಿಸುವುದಾಗಲಿ ಮತ್ತೊಬ್ಬರು ಅದು ಇದು ಯಾವುದು ಮಾಡಲಿಲ್ಲ. ಒಂದು 2-3 ಮನೆಗೆ ಅಷ್ಟೇ ತಡೆಗೋಡೆಯನ್ನು ನಿರ್ಮಿಸಿದ್ದಾರೆ. ಉಳಿದ ಭಾಗ ಎಲ್ಲ ಈಗ ಮಳೆಗಾಲದಲ್ಲಿ ಪ್ರತಿ ಸಲ ಮಳೆಗಾಲದಲ್ಲಿ ಇದು ಬೀಳ್ತಾ ಉಂಟು, ಕುಸಿತ, ಮಣ್ಣು ಕುಸಿದು ರೋಡಿಗೆ ಬೀಳ್ತಾ ಉಂಟು. ಅಂತಾನೆ ಮಂಗಳೂರಿಗೆ ನಮ್ಮ ಉಸ್ತುವಾರಿ ಸಚಿವರು ಬಂದಿದ್ದಾರೆ, ದಿನೇಶ್ ಗುಂಡೂರಾವ್ ಅವರಲ್ಲಿ ಹೋಗಿ ಮನವಿ ಎಲ್ಲ ಕೊಟ್ಟಿದ್ದೇವೆ. ಎಲ್ಲ ಇವರು ಇಲ್ಲಿಂದ ಇಲ್ಲಿ ವಾಸ್ತವ ಇದ್ದವರೊಂದು 7-8-10 ಮನೆಯವರು ಬಂದಿದ್ದಾರೆ. ಅವರ ಹತ್ರ ಮನವಿಯನ್ನು ಕೊಟ್ಟು ಅವರು DCಗೆ ಇದು ಫೋನ್ ಮಾಡಿ ವಿಷಯ ಎಲ್ಲ ತಿಳಿಸಿದ್ದಾರೆ. ನಾವು ಖುದ್ದಾಗಿ DC ಹತ್ರ ಮಾತನಾಡಿ ಅದಕ್ಕೆ ಏನಾದರೂ ಒಂದು ಬಜೆಟ್ ಇಡುವಂಥ ಒಂದು ಕಾರ್ಯಕ್ರಮವನ್ನು ನೀವು ಹಾಕಿಕೊಳ್ಬೇಕು, ಇಲ್ಲಾಂದರೆ ತುಂಬ ಇದು ಕಷ್ಟ ಉಂಟು ಆ ಭಾಗದ ಜನರಿಗೆ ಅಂತ. ಅದಕ್ಕೆ ನೋಡುವ, ಅದಕ್ಕೊಂದು ಪ್ರೊವಿಷನ್ ಉಂಟು, ಸಾಧಾರಣ ಎಷ್ಟು ಬೇಕಂತ ಕೇಳಿದರು. ನಮ್ಮ ಹತ್ರ ನಾವೊಂದು 50ರಿಂದ 1 ಕೋಟಿ ತನಕ ಅದಕ್ಕೆ ಒಂದು ಬಜೆಟ್ ಇರ್ಬೋದು, ಅದಕ್ಕೆ ನಾನು ವ್ಯವಸ್ಥೆ ಮಾಡ್ತೇನೆ ಅಂತ ಹೇಳಿದರು. ಆನಂತರ ಅವತ್ತೇ ನಾವು ಮರುದಿವಸನೇ ತಹಸೀಲ್ದಾರ್, ಕಂದಾಯ ಇಲಾಖೆಯವರು, ಪೊಲೀಸ್ ಆರಕ್ಷಕ ಇಲಾಖೆಯವರು, ಎಲ್ಲ ಇಲಾಖೆಯವರನ್ನು ಕಳಿಸಿ ಈ ಸ್ಥಳ ಪರಿಶೀಲನೆ ಮಾಡಿದ್ದಾರೆ. ಈಗ ಅದನ್ನು ಮೊನ್ನೆ ಗ್ರಾಮ ಸಭೆಯಲ್ಲಿ ಕೂಡ ನಾವು ನಿನ್ನೆ ಈ ಬಗ್ಗೆ ಪ್ರಸ್ತಾವನೆ ಮಾಡಿದ್ದಾರೆ. ಅವರು ಕೂಡ ಒಂದು ವರದಿಯನ್ನು ರೆಡಿ ಮಾಡಿದ್ದಾರೆ. ಇದು ಹೊರಡೆ ಹೋದ ತಕ್ಷಣ ಈಗ ಮಳೆಗಾಲ ಮುಗಿದ ಕೂಡಲೇ ಇದಕ್ಕೆ ಒಂದು ತಡೆಗೋಡೆ, ಒಂದು ಸಾಧಾರಣ 100-200 ಮೀಟರ್ನಷ್ಟು ತಡೆಗೋಡೆಯನ್ನು ನಿರ್ಮಿಸುವ ಒಂದು ವ್ಯವಸ್ಥೆಯನ್ನು ಮಾಡ್ತೇನೆ ಅಂತ ನಮ್ಮ ಜಿಲ್ಲಾಧಿಕಾರಿಗಳು ನಮಗೆ ಭರವಸೆಯನ್ನು ಕೊಟ್ಟಿದ್ದಾರೆ.
ಸೈಟ್ ಅಂತ ನಮಗೆ 11 ಮನೆಯವರಿಗೆ ಮೊನ್ನೆ ನೋಟಿಸ್ ಕೂಡ ಕೊಟ್ಟಿದ್ದಾರೆ. ಒಂದು 10 ವರ್ಷದಿಂದಲೂ ಇದು ಜರಿತಾನೆ ಇದೆ, ನೋಟಿಸ್ ಕೊಡ್ತಾನೆ ಇದ್ದಾರೆ. ಆದರೆ ಪರಿಹಾರ ಏನು ಇಷ್ಟರವರೆಗೆ ಆಗಿಲ್ಲ ಸರ್. ಇದಕ್ಕೆ ನಾವು ಮೊನ್ನೆ ಕೂಡ ಪಂಚಾಯತಿಗೆ ಹೋಗಿದ್ದೆವು. ನಮಗೆ ಗಂಜಿ ಕೇಂದ್ರಕ್ಕೆ ಹೋಗಿ ಅಂತ ಹೇಳಿದರು. ಅದಕ್ಕೆ ನಮಗೆ ತುಂಬ ಬೇಜಾರದಿಂದ 11 ಮನೆಯವರು ನಾವು ಸಚಿವರ ಹತ್ತಿರ ಹೋಗಿ ಅವರ ಹತ್ರ ನಾವು ಮನವಿಯನ್ನು ಕೊಟ್ಟು ಅವರೆಲ್ಲ ವಿಷಯ ಕೇಳಿದರು ನಮಗೆ. ನಾವು ಹೇಳಿದೆವು, ಈ ರೀತಿ ಆಗಿದೆ ಸರ್, ನಾವು ಎಂತ ಮಾಡೋದಂತ. ಅವರು ನಮಗೆ ನಿಮಗೆ ಎಂತ ಆಗಬೇಕು ಅಂತ ಕೇಳಿ ನಮ್ಮ ಎಲ್ಲರೂ ಮುಖಂಡರು, ಹಿರಿಯರು, ಕಾಂಗ್ರೆಸ್ಸಿನ ಮುಖಂಡರು ಎಲ್ಲರೂ ಹೋಗಿದ್ದೇವೆ ನಾವು. ಮೇರು ಇವರು ಮಾಜಿ ಅಧ್ಯಕ್ಷರು ಚಂದ್ರಸಣ್ಣನವರು, ಆರ್ಯಪ್ಪಣ್ಣನವರು, ಮತ್ತು ದಯಾನಂದಣ್ಣನವರು ಎಲ್ಲರೂ ಹೋಗಿ ಇದಾಯಿತು. ಅಮಿತ್ ಗಿರೀಶ್ ಆಳ್ವರು ಎಲ್ಲರೂ ಹೋಗಿ, ಮತ್ತು ನಮ್ಮ ಸುರೇಂದ್ರ ಕಾಂಬ್ಳಿ ಅವರು ಅಧ್ಯಕ್ಷರು ಬಂದಿದ್ದರು, ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ ಎಲ್ಲರೂ ಕೂಡ. ಅದೇ ಅವರು ಹೇಳಿದರು, ನಿಮಗೆ ಎಷ್ಟು ಬೇಕು, ಎಂತ ಮಾಡಬೇಕಂತ ಕೇಳಿದಾಗ ನಾವು ತಡೆಗೋಡೆ ನಿರ್ಮಾಣ ಮಾಡಬೇಕು ಅಂತ ಸರ್ ಅಂತ ಕೇಳಿದಾಗ ಅವರು ಎಷ್ಟು ಬೇಕಾಗ್ತದೆ ಅಂತ ಕೇಳಿದರು. ಅದಕ್ಕೆ ಇವರ ಎಸ್ಟಿಮೇಟನ್ನು ಹೇಳಿದರು, ಇಷ್ಟು ಬೇಕಾಗ್ತದೆ ಅಂತ. ಅದಕ್ಕೆ ಆದಷ್ಟು ಬೇಗ ನಮಗೆ ಈ PWD ರಸ್ತೆಯ ಬದಿಯಲ್ಲಿ ಆ ತಡೆಗೋಡೆ ನಿರ್ಮಿಸಬೇಕು. ಅದು ಕೂಡ ಅವರು ಚಾರೆಯಾಗಿ ಇದು ಮಾಡಿದರೆ ಅದು ಇಷ್ಟು ಅನಾಹುತ ಆಗ್ತಾ ಇರಲಿಲ್ಲ. ಅವರು ಸರ್ತ ಸರ್ತ ಸ್ಟ್ರೈಟ್ ಹೋಗೋ ಜರ್ಕೊಂಡು ಹೋದ ಮೇಲೆ ಹೋದ ಕಾರಣ ಹೀಗಾಯಿತು. ಅದು ಕೂಡ ನಾವು ತುಂಬ ಗಲಾಟೆ ಮಾಡಿದ್ದೇವೆ, ಯಾದರೂ ಆಕ್ಷೇಪ ಮಾಡಿದ್ರೂ ಕೇಳ್ತಾ ಇಲ್ಲ. ಲಾಸ್ಟ್ಗೆ ನಾನು ನನ್ನ ಮಗುವನ್ನು ಇಟ್ಕೊಂಡು JCBನ ಅಡಿಯಲ್ಲಿ ಹೋಗಿ ನಿಂತೆ, ನೋಡಿ ನೀವು JCB ಹಾಕಿ ಅಂತೇಳಿ. ಆದ್ರೂ ಅವರು ನಿಲ್ಲಿಸಲಿಲ್ಲ. ಮತ್ತು ಲಾಸ್ಟಿಗೆ ನಮ್ಮ ಕುಪ್ಪೆಪದವು ಪಂಚಾಯತಿನ ನಿತ್ಯಾನಂದರು ಸ್ಟಾಫರು ಬಂದರು, ನಿಲ್ಲಿಸಿದರು. ಅಷ್ಟು ಮಾಡಿದ ಕಾರಣ ಇಷ್ಟು ಜರೀತು ಸರ್. ಎಲ್ಲರಿಗೂ ಅನಾಹುತ ಆಗಿದೆ. ಆದ್ದರಿಂದ ಆದಷ್ಟು ಬೇಗ ನಮಗೆ ತಡೆಗೋಡೆ ನಿರ್ಮಿಸಬೇಕಂತ ನಾನು ಕೇಳಿಕೊಳ್ಳೋದು ಸರ್. ನಮಗೆ ಮೊನ್ನೆ ಗಂಜಿ ಕೇಂದ್ರಕ್ಕೆ ಗುರುಪುರಕ್ಕೆ ಹೋಗಿ ಮತ್ತು ಅಡ್ಡೂರಿಗೆ ಹೋಗಿ ಬೇರೆ ನಮಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂತ ಪಂಚಾಯತಿಯಲ್ಲಿ ಹೇಳಿದಾಗ ನಾವು ಹೇಳಿದ್ದೇವೆ, ನಮಗೆ ಗುರುಪುರ ಅಡ್ಡೂರಿಗೆ ಹೋಗಲಿಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ನಮಗೆ ನಮ್ಮ ಮುತ್ತೂರು ಪಂಚಾಯತಿಯ ವ್ಯಾಪ್ತಿಯಲ್ಲಿ ನಮಗೆ ಗಂಜಿ ಕೇಂದ್ರ ಮಾಡಿಕೊಡಬೇಕಾಗಿ ಕೇಳಿಕೊಂಡಾಗ ಅವರು ಕೊಂಡಿದ್ದೇವೆ. ಮತ್ತು ನಮಗೆ ಮಕ್ಕಳೆಲ್ಲ ಸಣ್ಣ ಸಣ್ಣ ಮಕ್ಕಳು ಶಾಲೆಗೆ ಹೋಗ್ತಾರೆ, ಅಂಗನವಾಡಿಗೆ ಹೋಗುವ ಮಕ್ಕಳು ಮತ್ತು ಶಾಲೆಗೆ ಹೋಗುವವರು, ಮದ್ರಸಕ್ಕೆ ಹೋಗುವ ಮಕ್ಕಳು ಇರುವಾಗ ದೂರ ಹೋದರೆ ನಮಗೆ ತುಂಬ ಕಷ್ಟ ಸರ್. ಅದಕ್ಕೆ ನಾವು ಇಲ್ಲೇ ಗಂಜಿ ಕೇಂದ್ರ ಮುತ್ತೂರು ಪಂಚಾಯತ್ ವ್ಯಾಪ್ತಿಯಲ್ಲಿ ಗಂಜಿ ಕೇಂದ್ರವನ್ನು ನಿರ್ಮಿಸಬೇಕಾಗಿ ನಾವು ಕೇಳಿಕೊಳ್ಳುವುದು.